ಹಾಯ್, ನಾನು ನಿಮ್ಮ ಶಿವ. ಎಲ್ಲರ ಮನಸ್ಸಲ್ಲೂ ಒಂದು ಪ್ರಶ್ನೆ ಇರುತ್ತೆ, ಟ್ರೇಡಿಂಗ್ನಿಂದ ದುಡ್ಡು ಮಾಡೋದು ಸುಲಭನಾ ಅಂತ. ಇದಕ್ಕೆ ಡೈರೆಕ್ಟಾಗಿ ಹೌದು ಅಥವಾ ಇಲ್ಲ ಅಂತ ಹೇಳೋ ಬದಲು ಒಂದು ಎಕ್ಸಾಂಪಲ್ ಮುಖಾಂತರ ನಿಮ್ಗೆ ಅರ್ಥ ಮಾಡಿಸ್ತೀನಿ. So for example, car driving ಮಾಡೋದು ಸುಲಭನಾ ಅಂತ ಕೇಳಿದರೆ ನಿಮ್ಗೆ ಏನು ಅನಿಸುತ್ತೆ? ಕೆಲವರು ಹೌದು ಸುಲಭ ಅಂತಾರೆ, ಇನ್ನು ಕೆಲವರು ಓಕೆ ಓಕೆ ಅಂತಾರೆ, ಇನ್ನು ಕೆಲವರು ಕಷ್ಟ ಅಂತಾರೆ. ಸೊ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿ ಇರುತ್ತೆ. ಯಾಕಂದರೆ ಪ್ರತಿಯೊಬ್ಬರದ್ದು ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಸೇಮ್ ಇರೋದಿಲ್ಲ. ಕೆಲವರು ಹತ್ತು ವರ್ಷದಿಂದ ಡ್ರೈವ್ ಮಾಡ್ತಿರ್ತಾರೆ, ಅವ್ರು ಹೇಳ್ಬೋದು ಡ್ರೈವಿಂಗ್ ತುಂಬ ಈಸಿ ಅಂತ. ಇನ್ನು ಕೆಲವರು ಒಂದು ಎರಡು ವರ್ಷದಿಂದ ಡ್ರೈವ್ ಮಾಡ್ತಿರ್ತಾರೆ, ಅವ್ರು ಹೇಳ್ಬೋದು ಓಕೆ ಓಕೆ ಇನ್ನೂ ಸ್ವಲ್ಪ ರಿವರ್ಸ್ ತೆಗೆಯೋದು, ಪಾರ್ಕಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ ಅಂತ. ಇನ್ನು ಕೆಲವರು ಹೊಸ್ದಾಗಿ ಕಾರ್ ತೊಗೊಂಡು ಶುರು ಮಾಡ್ತಿರ್ತಾರೆ, ಅವ್ರಿಗೆ ತುಂಬ ಕಷ್ಟ ಅನಿಸ್ಬೋದು. ಸೊ ಇದರಿಂದ ಏನು ಅರ್ಥ ಆಗುತ್ತೆ ಅಂದರೆ, ಎಕ್ಸ್ಪರ್ಟಾಗಿ ಡ್ರೈವಿಂಗ್ ಮಾಡೋದು ಸುಲಭ ಅಲ್ಲ, but over a period of time ರೋಡ್ನಲ್ಲಿ ಎಲ್ಲ ಥರದ ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಸುಲಭ ಆಗ್ತಾ ಹೋಗುತ್ತೆ. ಸೊ ಡ್ರೈವಿಂಗ್ ಹೇಗೆ ಒಂದು skill ಅಂತ ಅನ್ಕೋತೀವೋ ಹಾಗೆ trading ಕೂಡ ಒಂದು skill. ಟ್ರೇಡಿಂಗ್ನಲ್ಲಿ ದುಡ್ಡು ಮಾಡೋದು ಸುಲಭ ಅಂತೂ ಅಲ್ವೇ ಅಲ್ಲ, but over a period of time in markets experience ಆಗ್ತಾ ಆಗ್ತಾ ನಿಮಗೆ ಟ್ರೇಡಿಂಗ್ನಲ್ಲಿ ದುಡ್ಡು ಮಾಡೋದು ಸುಲಭ ಆಗ್ತಾ ಹೋಗುತ್ತೆ. ಸೊ ನೀವು ಎಷ್ಟು ಪ್ರಾಕ್ಟೀಸ್ ಮಾಡಿರ್ತೀರ ಅನ್ನೋದ್ರ ಮೇಲೆ ನಿಮಗೆ trading ಸುಲಭನ ಅಥವಾ ಕಷ್ಟನ ಅಂತ ತಿಳಿಯುತ್ತೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಡೀಪಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.